ಸರ್ಕಾರಿ ಆಸ್ಪತ್ರೆಗೆ ಬಂದ ಗರ್ಭಿಣಿ ಸಾವು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ತುಂಬು ಗರ್ಭಿಣಿ 24 ವರ್ಷದ ಸುಷ್ಮಾ ಮಹೇಶ್ ವೈದ್ಯನ ನಿರ್ಲಕ್ಷ್ಯದಿಂದಾಗಿ ಸಾವನ್ನಪ್ಪಿರುವ ಘಟನೆ ದೊಡ್ಡಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂಭವಿಸಿದೆ. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಗರ್ಭಿಣಿ ಸುಷ್ಮಾ ಮಹೇಶ್ ಅವರು 24 ವರ್ಷ ಇವರು ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಇನ್ನೇನು ಮನೆಗೆ ಹೊಸ ಅತಿಥಿ ಬರುತ್ತಾನೆ ಎಂದು ಕಾಯುತ್ತಿದ್ದ ಕುಟುಂಬಸ್ಥರು ತಾಯಿ ಮತ್ತು ಮಗು ಇಬ್ಬರನ್ನ ಕಳೆದುಕೊಂಡಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು ಆಸ್ಪತ್ರೆಯ ವೈದ್ಯರಿಗೆ ಇಡಿಶಾಪ ಹಾಕುತ್ತಿದ್ದಾರೆ. ನಿನ್ನೆ ಆಸ್ಪತ್ರೆಗೆ ಬಂದಿದ್ದ ಸುಷ್ಮಾ ಮಹೇಶ್ರನ್ನ ಕೇವಲ ಒಂದು ಬಿಪಿ ಮಾತ್ರೆ ಕೊಟ್ಟು ಏನೂ ಆಗುವುದಿಲ್ಲ, ಮನೆಗೆ ಹೋಗಿ ಎಂದು ಕಳಿಸಿದ್ರು. ನನಗೆ ನೋವು ತಡೆಯಲು ಆಗುತ್ತಿಲ್ಲ, ನನ್ನನ್ನು ಅಡ್ಮಿಟ್ ಮಾಡಿಕೊಳ್ಳಿ ಎಂದು ಬೇಡಿಕೊಂಡರು. ವೈದ್ಯರು ಏನೂ ಆಗುವುದಿಲ್ಲ, ನೋವು ತಡೆಯಬೇಕು ಎಂದು ಹೇಳಿ ಕಳಿಸಿದ್ರು. ಇಂದು ಮುಂಜಾನೆ ಸಮಯದಲ್ಲಿ ನೋವು ತಾಳಲಾಗದೆ ಸುಷ್ಮಾರನ್ನ ಕುಟುಂಬಸ್ಥರು ಆಸ್ಪತ್ರೆಗೆ ಕರೆತಂದಾಗ ಯಾವುದೇ ವೈದ್ಯರು ಇರಲಿಲ್ಲ. ಸರಿಯಾದ ಚಿಕಿತ್ಸೆ ನೀಡಿದ್ರೆ ಸುಷ್ಮಾ ಮತ್ತು ಮಗು ಜೀವಂತವಾಗಿ ಇರುತ್ತಿದ್ದರು ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆಶಾ ಕಾರ್ಯಕರ್ತೆ ಪ್ರೇಮಕುಮಾರಿ ಮಾತನಾಡಿ, ನಿನ್ನೆ ಆಸ್ಪತ್ರೆಗೆ ಬಂದಾಗ ಬಿಪಿ ಹೆಚ್ಚಾಗಿತ್ತು. ಆಗ ವೈದ್ಯರು ಬಿಪಿ ಮಾತ್ರೆ ಕೊಟ್ಟು ಪುಷ್ಪಾರನ್ನ ಮನೆಗೆ ಕಳುಹಿಸಿಕೊಟ್ಟಿದ್ರು. ಇಂದು ಮುಂಜಾನೆ ಈ ಅವಘಡ ಸಂಭವಿಸಿದೆ ಎಂದಿದ್ದಾರೆ.
ಸರ್, ಇವತ್ತು ನನಗೆ ಫೋನ್ ಮಾಡಿದ್ರು ಸರ್. ನಾನು ಕಾಲ್ ಮಾಡೋವಷ್ಟು, ನಾನು ಬರೋವಷ್ಟೊತ್ತಿಗೆ ಈ ಥರ ಆಗಿದೆ ಅಂತ ತಿಳಿಸಿದ್ರು ಸರ್ ವಿಷಯ.
ಏನಾಗಿತ್ತು ತಾಯಿಗೆ? ಏನಾಗಿತ್ತು?
ತಾಯಿಗೆ ಉಸಿರಾಡೋಕೆ ಆಗ್ತಾ ಇಲ್ಲ ಸರ್, ನನಗೆ ಉಸಿರು ಕಟ್ದಂಗೆ ಆಗುತ್ತೆ ಅಂತ ಅಲ್ಲೇ ಸರ್ಗೆ ಫೋನ್ ಮಾಡಿ ಕಾಲ್ ಮಾಡಿ ಮಾತಾಡಿದ್ದಾರೆ. ಆಸ್ಪತ್ರೆಗೆ ಬನ್ನಿ ಅಂತ ಹೇಳಿದಾಗ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಈ ಥರ ಆಗಿದೆ ಸರ್. ನಾನು ಬಂದು ನೋಡಿ.
ಮಗು ತೆಗ್ದಿರಲ್ವಾ ಆಚೆಗೆ ಹೊಟ್ಟೆಲೆ ಸತ್ತು?
ಹ್ಞೂ ಸರ್. ಪ್ರೇಮಕುಮಾರಿ ಅಂತ ಸರ್.
ಮೃತರ ಸಹೋದರ ಲೋಕೇಶ್ ಮಾತನಾಡಿ, ನಿನ್ನೆ ನಾವು ಆಸ್ಪತ್ರೆಗೆ ಬಂದಾಗ ವೈದ್ಯರ ಬಳಿ ನನ್ನ ತಂಗಿಯನ್ನ ಅಡ್ಮಿಟ್ ಮಾಡಿಕೊಳ್ಳುವಂತೆ ಕೇಳಿಕೊಂಡಿದ್ದೆವು. ಆದರೆ ಏನೂ ಆಗುವುದಿಲ್ಲ, ನೋವು ತಡೆಯಬೇಕು ಎಂದು ಹೇಳಿ ಮನೆಗೆ ಮರಳಿ ಕಳಿಸಿದ್ರು. ಇಲ್ಲಿ ಬರುವ ರೋಗಿಗಳಿಗೆ ವೈದ್ಯರಿಂದ ಸರಿಯಾದ ಸ್ಪಂದನೆ ಸಿಗುವುದಿಲ್ಲ. ವೈದ್ಯರ ನಿರ್ಲಕ್ಷ್ಯದಿಂದ ಇಂದು ನನ್ನ ತಂಗಿ ಮತ್ತು ಮಗು ಸಾವನ್ನಪ್ಪಿದ್ದಾರೆ. ನಿರ್ಲಕ್ಷ್ಯ ತೋರುವ ವೈದ್ಯರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದು ಆಗ್ರಹಿಸಿದ್ದಾರೆ.
ಮಗಳನ್ನ ಅಡ್ಮಿಟ್ ಮಾಡ್ಕೊಳ್ಳಿ, ಏನಾದರೂ ಉಳಿಸಿ ಅಂದರೆ ಅವರು ಇಲ್ಲ, ಇದು ಇದು ಕಾಮನ್ ಅಮ್ಮ, ತಡ್ಕೊಬೇಕು ತಡ್ಕೊಬೇಕು ಅಂದ್ಬಿಟ್ಟು ಬಲವಂತ ಮಾಡಿ ಕಳಿಸಿದ್ದಾರೆ ಮನೆಗೆ. ಇಲ್ಲೇ ಅಡ್ಮಿಟ್ ಮಾಡಿಕೊಂಡು ಸಿಸರಿಂಗ್ ಏನಾದರೂ ಮಾಡಿದರೆ ಎರಡು ಜೀವ ಉಳಿಯೋದು. ಈಗ ಅವ್ರಿಗೆ ಯಾರು ಗತಿ ಏನು ಸರ್? ನೆಗ್ಲೆಕ್ಟು. ಈ ಡಾಕ್ಟ್ರುಗಳು ಏನಂತಾರೆ, ಇಲ್ಲಿ ಬಂದರೆ ರೆಸ್ಪಾನ್ಸೇ ಮಾಡಲ್ಲ. ಇದುವರೆಗೂ ಯಾವ ಡಾಕ್ಟ್ರು ಇಲ್ಲ. ಹೆಂಗೆ ಸರ್ ಬಡವ್ರ ಬಗ್ಗರು?
ಹುಡುಗಿ ಸತ್ತಿರೋ ಹೆಸರು?
ಸುಷ್ಮಿತಾ ಅಂತ ಸರ್.
ಎಷ್ಟು ವರ್ಷ?
24 ವರ್ಷ ಈಗ.
ಏನು ಗಂಡನ ಹೆಸರು?
ಗಂಡ ಹೆಸರು ಮಹೇಶ್ ಅಂತ ಸರ್.
ಏನು ಕೆಲಸ ಮಾಡ್ತಾರೆ?
ಅವ್ರು ಪ್ರೈವೇಟ್ ಕಂಪ್ನಿಲಿ ಎಂಪ್ಲಾಯ್ ಸರ್.
ಹಾಂ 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 ಓಕೆ ಸರ್.
ದಯವಿಟ್ಟು ನ್ಯಾಯ ಒದಗಿಸ್ಬೇಕು. ಡಾಕ್ಟ್ರನ್ನ ಎಲ್ಲಿದ್ರೆ ಕರೆಸಿ ಈಗ ಮಾತಾಡಿ ಸರ್. ಲೋಕೇಶ್ ಅಂತ, ಅವ್ರ ಅಣ್ಣ ಸರ್ ನಾನು. ಸುಷ್ಮಿತಾ ಅವ್ರ ಅಣ್ಣ, ಹೌದು ಸರ್.
ಡಾಕ್ಟರ್ಗಳು ಯಾಕಿಲ್ಲ? ಡಾಕ್ಟರ್ ಯಾರಿಲ್ಲ? ಡಾಕ್ಟರ್ಗಳು ಬಂದು ಉತ್ತರ ಕೊಡ್ಲಿ ಅನ್ನೋದು. ಸರ್, ಅದೆಲ್ಲ ನಮಗೆ ಪ್ರಶ್ನೆ ಅಲ್ಲ ಸರ್. ಇಲ್ಲಿ ಈ ತರ ಒಂದು ಘಟನೆ ಆಗಿದೆ ನೋಡಿ, ಅವ್ರದ್ದು ಒಂದು ಘಟನೆ ಆಗಿದೆ, ನಮ್ಗೆ ಅದು ಬೇಡ. ಇದು ಅರ್ಜೆಂಟ್ ಆಗಿ ಈಗ ಏನ್ ಘಟನೆ ಆಗಿದೆ, ಇಲ್ಲಿ ಒಂದು ಗರ್ಭಿಣಿ ಸಾವನ್ನಪ್ಪಿದೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅವ್ರು ಬರ್ಲಿ, ಅವ್ರು ಬಂದು ಉತ್ತರ ಕೊಡ್ಲಿ.